Save the Saviors! Save the Saviors! Save the Saviors! Save the Saviors! No safety! No duty! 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 We want justice! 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 Justice! Justice!
ಹಂಗನ್ನು ತೊರೆದು ಕೆಲಸ ಮಾಡ್ತಾರೆ. ಅಂಥವರಿಗೆ ಎಲ್ಲ ಸರ್ಕಾರಿ ಮತ್ತು ಆ, ಖಾಸಗಿ ಆಸ್ಪತ್ರೆಗಳಲ್ಲಿ ಸರ್ಕಾರಗಳು, ಕೇಂದ್ರ ಆಗಿರ್ಬೋದು, ರಾಜ್ಯ ಸರ್ಕಾರ ಆಗಿರ್ಬೋದು, ಎಲ್ಲರೂ ಅವರ ಒಂದು ಸಂರಕ್ಷಣೆಯನ್ನು ಮಾಡಬೇಕು. ಸುರಕ್ಷತೆ ಇಲ್ಲದಿರ ಭಯದ ವಾತಾವರಣದಲ್ಲಿ ಯಾರೇ ವೈದ್ಯಕೀಯ ವೃತ್ತಿ ಆಗಲಿ ಅಥವಾ ವೈದ್ಯಕೀಯೇತರ ಸಿಬ್ಬಂದಿಯವರಾಗಲಿ ಕೆಲಸ ಮಾಡೋದಕ್ಕಾಗೋದಿಲ್ಲ. ಆರೋಗ್ಯವಂತ ಸಮಾಜ ಇರಬೇಕು ಅಂತಂದ್ರೆ ಆರೋಗ್ಯ ಮತ್ತು ಸುರಕ್ಷಿತ ವೈದ್ಯಕೀಯ ಸಮಾಜ ಇರಬೇಕು. ವೈದ್ಯಕೀಯ ವೃಂದಕ್ಕೆ ತಾವು ಸುರಕ್ಷತೆಯನ್ನು ನೀಡ್ತೀರಿ ಅಂತ ತಮ್ಮಲ್ಲಿ ನಾನು ಕಳಕಳಿಯಿಂದ ಪ್ರಾರ್ಥನೆ ಮಾಡ್ತೀನಿ. ವೈದ್ಯಕೀಯ ಸಿಬ್ಬಂದಿಗೆ ಸುರಕ್ಷತೆ ಇಲ್ಲದೆ ಹೋದರೆ ಸಮಾಜ ಸುರಕ್ಷತೆ ಇರೋಕ್ ಸಾಧ್ಯನೇ ಇಲ್ಲ. ಸೊ ಸಮಾಜ ಸುರಕ್ಷಿತವಾಗಿರಬೇಕು, ಆರೋಗ್ಯಕರವಾಗಿರಬೇಕು ಅಂದ್ರೆ ವೈದ್ಯಕೀಯ ಸಿಬ್ಬಂದಿ ಮತ್ತು ವೈದ್ಯಕೀಯೇತರ ಸಿಬ್ಬಂದಿ ಯಾರು ಆಸ್ಪತ್ರೆಗಳಲ್ಲಿ ಕೆಲಸ ಮಾಡ್ತಾರೆ, ಎಲ್ಲರಿಗೂ ತಾವು ಸುರಕ್ಷತೆಯನ್ನ, ಭಯ ವಿಮುಕ್ತ ವಾತಾವರಣವನ್ನು ತಾವು ನಿರ್ಮಿಸಬೇಕು ಅಂತ ಎಲ್ಲರಲ್ಲೂ ಕಳಕಳಿಯ ಮನವಿ ಮಾಡಿಕೊಳ್ಳಿ. ಒಂದು ವಿಷಯ, ಯಾರೇ ಆಗಲಿ ಈ ಹೇಯ ಕೃತ್ಯ ಮಾಡಿರತಕ್ಕಂಥವ್ರನ್ನ ಕ್ರೂರವಾಗಿ, ಕಾನೂನಾತ್ಮಕವಾಗಿ, ಕಠಿಣವಾಗಿ ಶಿಕ್ಷಿಸಬೇಕು. ವೈದ್ಯಕೀಯ ಸಿಬ್ಬಂದಿ
ಆಗಿರೋದ್ರ ನಮಗೂ ಕರುಳು ಕಿತ್ತು ಬರುತ್ತೆ. ಅವ್ರ ಅಪ್ಪ ಅಮ್ಮನಿಗೆ ಮಾತ್ರ ಅಲ್ಲ, ನಮ್ಗೆ ಇಲ್ಲಿಂದನೂ ತುಂಬಾ ದುಃಖ ಆಗುತ್ತೆ. ಅದೇ ಜಾಗದಲ್ಲಿ ನಾವಿದ್ರೆ ನಮ್ಮ ಪರಿಸ್ಥಿತಿ ಏನು ಅನ್ನೋದು ನಮ್ಗೆ ತಲೆಗೆ ಬರುತ್ತೆ. ನಮ್ಮ ಅಪ್ಪ ಅಮ್ಮ ಏನ್ ತರ ಅನುಭವಿಸ್ತಾರೆ, ಅವ್ರ ಅಪ್ಪ ಅಮ್ಮನಿಗೆ ಯಾರ್ ಗತಿ ಇವಾಗ? ಅದೇನಾಗಿದೆ ಎಲ್ರಿಗೂ ಶಿಕ್ಷೆ ಕೊಡ್ಬೇಕು. ಕರೆಕ್ಟಾಗಿ ಸಿ ಬಿ I investigation ಮಾಡ್ಬೇಕು. ತಪ್ಪು ಮಾಡಿದ್ರೆ ಶಿಕ್ಷೆ ಕೊಡ್ಲೇಬೇಕು ಸರ್.
ನಿಮ್ಮ ಹೆಸರು?
ಮೋನಿಕಾ.